ಈ ದಿನ.ಕಾಮ್ನ ಇವತ್ತಿನ ಕಾರ್ಯಕ್ರಮ ತುಂಬ ಆಶಾದಾಯಕವಾದಂತಹ ಕಾರ್ಯಕ್ರಮ. ಹಲವಾರು ಚಳುವಳಿಗಳ ಸ್ಥಿತ್ಯಂತರಗಳ ಗತಿಶೀಲತೆಯನ್ನು ಒಂದು ಅವಲೋಕನ ಮಾಡಿಕೊಳ್ಳುವಂತಹ ಇವತ್ತಿನ ಕಾರ್ಯಕ್ರಮ ಹಲವಾರು ಜನರ ಒಂದು ನೈತಿಕ ಪ್ರಜ್ಞೆಯನ್ನು ಎಚ್ಚರಗೊಳಿಸಿದೆ, ಜಾಗೃತಗೊಳಿಸಿದೆ ಅಂತ ಹೇಳ್ಬೋದು. ಯಾಕಂದರೆ ಈ 50 ವರ್ಷಗಳ ಕರ್ನಾಟಕದ ಪ್ರತಿಯೊಂದು ಹೆಜ್ಜೆ ಕೂಡ ದಾಖಲಾರ್ಹ ಸಂಗತಿಗಳಾಗಿವೆ. ಇವತ್ತು ಬಿಡುಗಡೆಗೊಂಡಂತಹ ನಮ್ಮ ಕರ್ನಾಟಕ 50 ಹೆಜ್ಜೆ ಮುಂದಿನ ದಿಕ್ಕಿನ ಬಗ್ಗೆ ಚರ್ಚೆಗಳಾದವು. ಭಾಳ ಅತ್ಯುತ್ತಮವಾದಂಥ ಚರ್ಚೆಗಳಿದ್ವು. ಹಲವಾರು ಚಿಂತಕರ ಮಾತುಗಳು ಅನುರಣಿಸಿದವು. ಯುವಕರು, ಜನಸಾಮಾನ್ಯರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಕರ್ನಾಟಕದ ಭವಿಷ್ಯ ತುಂಬ ಉಜ್ವಲವಾಗಿದೆ ಅಂತ ನನಗೆ ಅನಿಸ್ತಾ ಇದೆ. ನಾವ್ಯಾರೂ ಕೂಡ ನಿರಾಶರಾಗಬೇಕಾಗಿದ್ದಿಲ್ಲ. ಈ ಮೀಡಿಯಾ ಮಾಧ್ಯಮಗಳಿಗೆ ಒಂದು ಬಹುದೊಡ್ಡ ಪರ್ಯಾಯ ಮಾಧ್ಯಮವಾಗಿ ಬೆಳೀತಾ ಇರೋದು ಈ ದಿನ.ಕಾಮ್ನ ಎಲ್ಲ ಶ್ರಮಿಕರಿಗೆ ಧನ್ಯವಾದ ಹೇಳಕ್ಕೆ ಅರ್ಪಿಸ್ತೀನಿ.
ದಿನ.ಕಾಮ್ ಪ್ರಾರಂಭವಾಗಿ 2 ವರ್ಷಗಳು ಸಂದಿದ್ದಾವೆ. ನಾನು ಪ್ರಾರಂಭದಿಂದಲೂ ಸಹ ಈ ದಿನ.ಕಾಮ್ನ ಎಲ್ಲ ಜನಪರ ಕಾರ್ಯಕ್ರಮಗಳನ್ನು, ವಿಚಾರ ಸಂಕಿರಣಗಳನ್ನು, ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ನೋಡಿದ್ದೇನೆ. ಅತ್ಯಂತ ಜನಪರವಾಗಿ, ಜನಮುಖಿಯಾಗಿ, ಸಮಾಜಮುಖಿಯಾಗಿ ಮತ್ತು ಗ್ರಾಮಮುಖಿಯಾಗಿ, ಎಲ್ಲ ಜನರ ಪರವಾಗಿ, ಚಳವಳಿಗಾರರ ಪರವಾಗಿ, ಎಲ್ಲ ಚಳವಳಿಗಳ ಪರವಾಗಿ ಇವತ್ತು ನಿಂತ್ಕೊಂಡು ಅವರ ಧ್ವನಿಯಾಗಿ ಈ ದಿನ.ಕಾಮ್ ಇವತ್ತು ರಾಜ್ಯದಲ್ಲಿ ಹೊರಹೊಮ್ಮಿದೆ. ಅತ್ಯಂತ ಕಡಿಮೆ ಅವಧಿಯಲ್ಲಿ ಲಕ್ಷಾಂತರ ಜನರನ್ನು ತಲುಪೋದ್ರ ಮೂಲಕ ಈ ದಿನ.ಕಾಮ್ ಕರ್ನಾಟಕದಲ್ಲಿ ಒಂದು ಶಾಂತಿ, ಸೌಹಾರ್ದತೆ, ಭಾವೈಕ್ಯತೆಯ ಮತ್ತು ಜನಪರವಾದಂಥ ಒಂದು ಸಮಾಜವನ್ನು ಸೃಷ್ಟಿ ಮಾಡುವಲ್ಲಿ ಯಶಸ್ವಿಯಾಗಿದೆ. ಈ ಒಂದು ಯಶಸ್ವಿ ಇನ್ನೂ ಮುಂದೆ ನಡೆಯಲಿ. ಈ ದಿನ.ಕಾಮ್ನ ಒಂದು ಸಾಮಾಜಿಕ ಹೋರಾಟ ಇದೇ ರೀತಿ ಮುಂದುವರಿಲಿ ಅಂತ ಹೇಳಿ ನಾನು ಇವತ್ತು ಆಶಿಸ್ತೇನೆ.
ಆಕ್ಚುಲಿ ಈ ದಿನ.ಕಾಮ್ ಏನು ಒಂದು ಹೊಸ ವಿಚಾರಧಾರೆಯಿಂದ ಮುಂದೆ ಸಾಗ್ತಾ ಇದೆ, ಅಭಿನಂದನೆ ಅರ್ಹ. ಈ ದಿನ.ಕಾಮ್ ಗಾಂಧೀಜಿ, ಅಂಬೇಡ್ಕರ್, ಬಸವಣ್ಣ, ಕನಕದಾಸರು, ಮಹರ್ಷಿ ವಾಲ್ಮೀಕಿ ಎಲ್ಲ ತತ್ವಗಳನ್ನ ಆಧಾರಿತವಾದ ನಮ್ಮ ಸಂವಿಧಾನಬದ್ಧ ಆಡಳಿತಕ್ಕೆ ಬದ್ಧವಾಗಿರುತ್ತೆ ಅನ್ನೋ ನನ್ನ ವಿಶ್ವಾಸ. ಆ ದೃಷ್ಟಿಯಲ್ಲಿ ಈ ದಿನ.ಕಾಮ್ ಹೀಗೆ ಮುಂದುವರಿಲಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಕರೆದಂಥ ಅತಿಥಿಗಳು ಈ ದಿನ.ಕಾಮ್ನ ವಿಚಾರಕ್ಕೆ ಹೊಂದ್ಕೊಳ್ಳೋಂಥ ಅತಿಥಿಗಳಾಗಿದ್ದರಿಂದ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತು. ಜೊತೆಗೆ ರಾಜ್ಯದಲ್ಲಿ ಯಾರು ಧ್ವನಿ ಇಲ್ಲದವರು ಇದ್ದಾರೆ ಅಥವಾ ಯಾರಿಗೆ ಆಡಳಿತದಿಂದ ಅನ್ಯಾಯ ಆಗ್ತಾ ಇದೆ ಅಂಥವ್ರಿಗೆಲ್ಲ ಧ್ವನಿ ಆಗಲಿ ಈ ದಿನ.ಕಾಮ್. ಆದರೆ ಎಂದು ಯಾವತ್ತು ಯಾರ ಪರ ಅಲ್ಲ, ಜನಪರವಾಗಿರಲಿ.
ಈ.ಕಾಮ್ ಒಳ್ಳೆಯ ಮಾಧ್ಯಮ. ಆದರೆ ಅದು ಈ ಮಾಧ್ಯಮಗಳು, ಪತ್ರಿಕೆಗಳು ಇವೆಲ್ಲ ಒಂದೊಂದು ಸಾರಿ ಬೇಜಾರನ್ನಾಗುತ್ತೆ. ಆದರೆ ನನಗೆ ಈ .ಕಾಮ್ನವರು ಏನು ಪ್ರಾರಂಭ ಮಾಡಿದಾರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಭರವಸೆ ಇದೆ ನನಗೆ. ಯಾಕಂದರೆ ಒಂದು ಜನಪರವಾಗಿರುವಂಥ ಒಂದು ಮಾಧ್ಯಮ ಮಾಡ್ತೀವಿ, ಜನರಿಗೆ ಧ್ವನಿ ಆಗ್ತೀವಿ, ಒಂದು ವೈಚಾರಿಕತೆಯನ್ನು ಬೆಳೆಸ್ತೀವಿ. ಒಂದು ವೈಚಾರಿಕತೆ ಮರೆಯಾಗ್ತಾ ಇದೆ, ಬಂಡಾಯ ಮರೆಯಾಗ್ತಾ ಇದೆ, ದಲಿತರ ಪರವಾಗಿರುವಂಥ ಒಂದು ವ್ಯವಸ್ಥೆ ಮರೆಯಾಗ್ತಾ ಇದೆ, ರೈತರ ಪರವಾಗಿರುವಂಥ ವ್ಯವಸ್ಥೆ ಮರೆಯಾಗ್ತಾ ಇದೆ, ಒಂದು ಕಾರ್ಮಿಕರ ಪರವಾಗಿರುವಂಥ ಒಂದು ವ್ಯವಸ್ಥೆ ಮರೆಯಾಗ್ತಾ ಇದೆ. ಈ ಎಲ್ಲ ಈ ಕೆಳಗೆ ಬಿದ್ದಂಥ ಜನರ ಪರವಾಗಿರುವಂಥ ಒಂದು ಮಾಧ್ಯಮ ಆಗ್ತಾ ಇದೆ .ಕಾಮು. ಅದಕ್ಕೆ ಹ್ಯಾಂಡ್ಸಪ್ ಹೇಳ್ತೇನೆ. ಶುಭಾಶಯಗಳು, ಶುಭವಾಗಲಿ.
ಈ ದಿನವನ್ನು ನಾನು ಸುಮಾರು ವರ್ಷಗಳಿಂದ ನಾನು ನೋಡ್ತಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ನವೆಂಬರಲ್ಲಿ ಬೆಂಗಳೂರಿನ ಟೌನ್ ಹಾಲ್ ಮಾಡಿದಂಥ ಈ ದಿನದ ಕಾರ್ಯಕ್ರಮಗಳ ಏನೋ ಹೋಗಬೇಕಾಗಿತ್ತು. ಅದನ್ನು ನೋಡಿ ಖುಷಿಪಟ್ಟೆ ನಾನು. ಅದು ಬಿತ್ತರಿಸುವಂಥ ಸುದ್ದಿಗಳು, ಅದು ಎತ್ಕೊಳ್ತಕ್ಕಂಥ ಇಶ್ಯೂಗಳಿದಾವಲ್ಲ, ತುಂಬ ಜನಪರವಾಗಿ ಮತ್ತು ಜೀವಪರವಾಗಿ ಯೋಚನೆ. ಇಂಥದ್ದೊಂದು ಪರ್ಯಾಯ ಮಾಧ್ಯಮ ಅಂದ ಕೂಡಲೇ ನಮ್ಗೆ ಈ ದಿನ ನೆನಪಾಗುತ್ತೆ. ಅವರ ಪ್ರಯುಕ್ತವಾಗಿ ಕರ್ನಾಟಕದ 50 ಹೆಜ್ಜೆಗಳಿದಾವಲ್ಲ, ತುಂಬ ಅಪರೂಪವಾದಂಥ ಕಾರ್ಯಕ್ರಮ. ಇಲ್ಲಿ ಸೇರಿದಂಥ ತುಂಬ ಚಳವಳಿಯಲ್ಲಿ ಭಾಗವಹಿಸಿದ ಜನ ಚಳವಳಿಯ ನೆನಪುಗಳನ್ನು ಮಾಡ್ಕೊಳ್ತಾ ಮಾತಾಡಿದ್ದಿದೆಯಲ್ಲ, ತುಂಬ ವಿಶೇಷವಾಗಿತ್ತು. ಅದು ಮತ್ತೊಂದು ಎಚ್ಚರವನ್ನು ಈ ಸಮಾಜದಲ್ಲಿ ಮೂಡಿಸುವಂಥ ಕೆಲಸವನ್ನು ಈ ದಿನ ಮಾಡ್ತದೆ ಅನ್ನುವಂಥ ಅಭಿಮತ ಈ ಕಾರ್ಯಕ್ರಮದಲ್ಲಿ ಮೂಡಿ ಬಂತು ಅನ್ನೋದು ನನ್ನ ಮಟ್ಟಿಗೆ ಒಬ್ಬ ಬರಹಗಾರನಿಗೆ ತುಂಬ ಖುಷಿ ಕೊಡ್ತಕ್ಕಂಥ ಸಂಗತಿ. ಈ ದಿನಕ್ಕೆ ನಾನು ಈ ಕುವೆಂಪು ಜನ್ಮದಿನದ ಪ್ರಯುಕ್ತವಾಗಿ ಒಂದು ಉತ್ತಮ ಕಾರ್ಯಕ್ರಮವನ್ನು, ಅದು ಈ ಕಮ್ಯುನಿಸ್ಟ್ ಇರ್ತಕ್ಕಂಥ ಈ ನೆಲ ಐತಲ್ಲ ದಾವಣಗೆರೆಯಲ್ಲಿ, ಮಧ್ಯ ಕರ್ನಾಟಕದಿಂದ ಆಗಿದ್ದು, ಇದು ಎಲ್ಲ ಜಿಲ್ಲೆಗಳಲ್ಲಿ ಆಗಲಿ. ಆ ನಿಟ್ಟಿನಲ್ಲಿ ಈ ದಿನ .com ತಮ್ಮ ಕೆಲಸಗಳನ್ನು ಮಾಡಲಿ. ಆ ಹೆಜ್ಜೆಗಳು 50 ಹೆಜ್ಜೆಗಳು 100 ಹೆಜ್ಜೆಗಳಾಗಲಿ ಅಂತ ಆಶಯವನ್ನು ವ್ಯಕ್ತಪಡಿಸ್ತೇನೆ. Thank you.
ಅಂತಿಮವಾಗಿ ತಮ್ಮ ಅಧ್ಯಕ್ಷರ ನುಡಿಗಳನ್ನ ಆಡಬೇಕಾಗಿ ನಾನು ಫಕ್ರುದ್ದೀನ್ ಅವರು, ಪ್ರಧಾನ ಕಾರ್ಯದರ್ಶಿ, ಕಾರ್ಯನಿರತ ಪತ್ರಕರ್ತರ ಸಂಘ ದಾವಣಗೆರೆ ಅವರಲ್ಲಿ ಕೇಳ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ಈ ದಿನ .com 2 ವರ್ಷ ಪೂರೈಸಿ ಕರ್ನಾಟಕದ 50 ಹೆಜ್ಜೆ ಗುರುತುಗಳು ಎಂಬ ಒಂದು ಪುಸ್ತಕವನ್ನ ಇವತ್ತು ಬಿಡುಗಡೆ, ನವೆಂಬರ್ ತಿಂಗಳಲ್ಲಿ ಏನು ಬಿಡುಗಡೆ ಮಾಡಿದ್ರು ಅದನ್ನೇ ಇವತ್ತು ಮರು ಬಿಡುಗಡೆಯನ್ನ ಈ ಜಿಲ್ಲಾ ಕೇಂದ್ರಗಳಲ್ಲಿ ಎಲ್ಲರೂ ಅವರವರ ಏನು ರೆಪ್ರೆಸೆಂಟೇಟಿವ್ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು ಮಾತಾಡಿದ್ದೇನು ಅದ್ಭುತವಾದ ಮಾತು. ಒಬ್ಬೊಬ್ರು ಒಂದೊಂದು ನೋವುಗಳನ್ನ, ಈ ದೇಶದ ಪರಿಸ್ಥಿತಿಯನ್ನ, ಈ ದೇಶದಲ್ಲಿ ಆಗ್ತಂತ ಅನ್ಯಾಯವನ್ನ, ಈ ದೇಶದಲ್ಲಿ ನಡೀತಕ್ಕಂಥ ಶೋಷಣೆಯನ್ನ ಬಗ್ಗೆ ಮಾತಾಡಿದ್ದಾರೆ. ಇದು ಒಂದು ಪ್ರಗತಿಪರ ಒಂದು ಕಾರ್ಯಕ್ರಮ ಆಗಿ ಒಂದು ಪರಿವರ್ತನೆ ಆಯಿತು. ಇಂಥ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಮನಬಿಟ್ಟು ಕೇಳಿದ್ದೀರಿ. ಆಮೇಲೆ ಪತ್ರಿಕೆಯ ಬಗ್ಗೆ ಇವನ್ ಮಾತಾಡಿದ್ರಲ್ಲ, ಪತ್ರಿಕೆ ಒಂದು ಪತ್ರಿಕೆ ಜನಪರವಾಗಿದ್ರೆ ಯಾವ ರೀತಿ ಕೆಲಸ ಮಾಡುತ್ತೆ. ಇವತ್ತು ಒಬ್ಬ ಪತ್ರಕರ್ತ ಹೋರಾಟವಾದರೆ 100 ಭಯೋತ್ಪಾದಕರಿಗೆ ಸಮ ಅಂತ ಹೇಳಿ ಆಗ ಅಂಬೇಡ್ಕರ್ ಅವರು ಬರ್ತಾರೆ. ಅದು 100ಕ್ಕೆ 100 ಸತ್ಯ. ಆದ್ರೆ ಪತ್ರಿಕೆ ಮತ್ತು ಪತ್ರಕರ್ತನ ಸ್ಥಿತಿ ಇವತ್ತು ಏನಾಗಿದೆ ಎಂಬುದನ್ನು ನಾವು ಸಂಘಟನೆಯವರು ಹಾಗೂ ಜನಪರವಾದ ಎಲ್ಲರೂ ನಾವು ಚಿಂತನೆ ಮಾಡಬೇಕಾದ ಅವಶ್ಯಕತೆ ಇದೆ. ಪತ್ರಕರ್ತನ ಸ್ಥಿತಿ ಇವತ್ತು ಸರಿ ಇಲ್ಲ, ಪತ್ರಿಕೆಗಳು ಕೊಂಡೊಯ್ಯೋದಿಲ್ಲ. ಇವತ್ತು ಎಷ್ಟು ಜನಕ್ಕೆ, ಇವತ್ತು ನಾನೇ ಒಂದು ದಾವಣಗೆರೆ ಇಮೇಜ್ ಅನ್ನೋ ಒಂದು ಪತ್ರಿಕೆಯನ್ನ ಪ್ರತಿದಿನ ಪ್ರಕಟ ಮಾಡ್ತೇನೆ. ಕೊಂಡೋದವ್ರು ಎಷ್ಟು ಜನ? ನನ್ನದೇ ಆದ ಸೀಮಿತವಾಗಿ ಒಂದು 500 ಜನನ ನಾನು ತಲುಪುವಲ್ಲಿ ಯಶಸ್ವಿಯಾಗಿದ್ದೇನೆ. ಆದ್ರೆ ಪತ್ರಿಕೆ ಕೊಂಡು ಹೋದವರು ಎಲ್ಲಿದ್ದಾರೆ? ಇವತ್ತು ಮಹಾನಗರ ಪಾಲಿಕೆ ಮೇಯರ್ ಬಂದಿದ್ರೆ ಅವ್ರಿಗೊಂದು ನಾನು ಒಂದು ಪ್ರಸ್ತಾವನೆ ಸಲ್ಲಿಸಬೇಕು ಅಂತ ಇದ್ದೆ. ಹಾಗೆ ಬಸವಂತಪ್ಪರು MLA ಅವರಿಗೂ ಒಂದು ಪ್ರಸ್ತಾವನೆ ಸಲ್ಲಿಸಬೇಕು. ಪ್ರತಿ ಒಂದು ವಾರ್ಡಿನ ಪ್ರತಿ ಒಂದು ಏರಿಯಾ ಗಲ್ಲಿಗಳಲ್ಲಿ ಗ್ರಂಥಾಲಯಗಳನ್ನು ಮಾಡಬೇಕು. ಆಗ ಮಾತ್ರ ನಾವು ಕನ್ನಡವನ್ನು ಬೆಳೆಸ್ದಂಗಾಗತ್ತೆ, ಅದನ್ನ ಪೋಷಿಸಿದಂಗಾಗುತ್ತೆ. ಇಲ್ಲ ಇಲ್ಲೇನಾಗಿದೆ ಅಂದ್ರೆ 3-4 ಗ್ರಂಥಾಲಯಗಳು, ಅಲ್ಲಿಗೆ ಎಲ್ಲ ಪತ್ರಿಕೆ ಹೋಗ್ತಾವ, ಅಲ್ಲಿ ಯಾರು ಇಲ್ಲ. ಇವತ್ತು ಇಂಗ್ಲಿಷ್ ಎಲ್ಲ ಇಂಗ್ಲಿಷೇ ಮಾತಾಡೋದು. ಇವತ್ತು ನಮ್ಮ ಮನೆಯಲ್ಲಿ ಈ ಹಿಂದೆ 15 ವರ್ಷ 20 ವರ್ಷದ ಹಿಂದೆ ಹೋದ್ರೆ ಸ್ಪೋಕನ್ ಇಂಗ್ಲಿಷು, ಗ್ರಾಮರ್ ಇಂಗ್ಲಿಷು ಅಂತ ಹೇಳಿ ಕಲ್ಸಕ್ಕೆ ಟ್ಯೂಷನ್ಗಳಿದ್ವು. ಇವತ್ತು ನಮ್ಮ ಮಕ್ಕಳಿಗೆ ನಾವು ಕನ್ನಡನ ಕಲಿಸ್ಬೇಕಾಗಿದೆ. ಕನ್ನಡ 100ಕ್ಕೆ 99 ಬಂದಿದ್ದಾಳೆ, ಕನ್ನಡದಲ್ಲಿ ಮಾತ್ರ 1% 2% ಹೋಗ್ಯಾಳ, ಕನ್ನಡ ವ್ಯಾಕರಣ ಸರಿಯಾಗಿ ಮಾಡಕ್ ಬರ್ತಾ ಇಲ್ಲ ನನ್ನ ಮಗಳಿಗೆ ಅಂತ ಹೇಳೋ ಪರಿಸ್ಥಿತಿ ಬಂದಿದೆ. ಇವತ್ತು ಕನ್ನಡ ಟ್ಯೂಷನಿಗೆ ಕಳಿಸ್ತಾರೆ. ಅದೇ ಒಂದು ಪತ್ರಿಕೆಯನ್ನ ಮಕ್ಕಳ ಮನೆಯಲ್ಲಿ ಹಾಕ್ಸ್ಕೊಂಡು ನಾವು ಅದ್ರ ಪತ್ರಿಕೆಯನ್ನು ಓದುವುದರ ಜೊತೆಗೆ ಮಕ್ಕಳಿಗೂ ಒಂದು ಓದುವ ಹವ್ಯಾಸವನ್ನು ಬೆಳೆಸಿದ್ರೆ ಮಾತ್ರ ಕನ್ನಡನ ನಾವು ಕನ್ನಡ ಪತ್ರಿಕೆಗಳನ್ನ ಬೆಳೆಸ್ದಂಗಾಗತ್ತೆ, ಕನ್ನಡನ ಉಳಿಸ್ದಂಗಾಗತ್ತೆ ಅಂತ ಹೇಳ್ತಾ ಇವತ್ತು ವೇದಿಕೆ ಮೇಲೆ ಒಂದು ಬಹಳ ಸಂತೋಷವಾದ ವಿಚಾರ ಅಂದ್ರಪ್ಪ ಅಂದ್ರೆ ಎಲ್ಲಾರು ನೋವು ಸಿಟ್ಟು ಎಲ್ಲಾನು ಹೊರಗಾಕಿದ್ದಾರೆ. ಇಂಥ ಒಂದು ಅದ್ಭುತ ಒಂದು ಪ್ರಗತಿಪರವಾದ ಚರ್ಚೆಗಳ ಒಂದು ಕಾರ್ಯಕ್ರಮ ಈ ದಿನ .com ಅವರು ಮಾಡಿದ್ರೆ ಇನ್ನೂ ಒಂದು ರಾಜ್ಯಾದ್ಯಂತ ಇದು ಒಂದು ಅದ್ಭುತವಾದ ಕಾರ್ಯಕ್ರಮ ಆಗುತ್ತೆ ಅಂತ ಹೇಳಕ್ ಇಷ್ಟಪಟ್ಟು ನನ್ನನ್ನು ಕರೆಸಿ ಅಧ್ಯಕ್ಷತೆ ವಹಿಸಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಈ ದಿನ ದುಡ್ಡಿನ .com ಅವರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಸಂವಿಧಾನ.